ನಮಸ್ಕಾರ ಸ್ನೇಹಿತ್ರೆ, ಪ್ರತಿ ವರ್ಷ ಬಂದಾಗಲೂ ಒಂದು ಪ್ರಶ್ನೆ ಗೊಂದಲ ಸೃಷ್ಟಿ ಮಾಡುತ್ತದೆ. ಮಕರ ಸಂಕ್ರಾಂತಿ ಹದಿನಾಲ್ಕನೇ ತಾರೀಕ ಅಥವಾ ಹದಿನೈದನೇ ತಾರೀಕ? ಎರಡು ದಿನಗಳಲ್ಲಿ ಯಾವ ದಿನ ಪೂಜೆ ಮಾಡಬೇಕು? ಇಂದು ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಸರಿಯಾದ ದಿನ, ಶಾಸ್ತ್ರದ ಕಾರಣ, ಮಕರ ಸಂಕ್ರಾಂತಿಯ ಮಹತ್ವ, ಯಾವ ದಿನ ಏನು ಮಾಡಬೇಕು ಎಲ್ಲವನ್ನೂ ಸ್ಪಷ್ಟವಾಗಿ ತಿಳಿಯೋಣ. ಮಕರ ಸಂಕ್ರಾಂತಿ ಅಂದ್ರೇನು? ಸಂಕ್ರಾಂತಿ ಅಂದ್ರೆ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡುವ ದಿನ. ವರ್ಷದಲ್ಲಿ ಹನ್ನೆರಡು ಸಂಕ್ರಾಂತಿಗಳು ಇರುತ್ತವೆ. ಆದರೆ ಮಕರ ಸಂಕ್ರಾಂತಿ ವಿಶೇಷ ಯಾಕೆಂದರೆ Uttarayana ಆರಂಭ, ದೇವತೆಗಳ ಹಗಲು, ಪುಣ್ಯಕಾಲದ ಪ್ರಾರಂಭ. ಮಕರ ರಾಶಿಗೆ ಸೂರ್ಯ ಪ್ರವೇಶದ ಮಹತ್ವ. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡಿದಾಗ Uttarayana ಶುರು, ಧರ್ಮ, ಜ್ಞಾನ, ದಾನಕ್ಕೆ ಮಹತ್ವ, ಆತ್ಮೋನ್ನತಿ ಕಾಲ. ಈ ದಿನದಿಂದ ಸೂರ್ಯನ ಗತಿ ಉತ್ತರ ದಿಕ್ಕಿಗೆ ಬದಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಂಕ್ರಾಂತಿ ದಿನ ಯಾಕೆ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರು? ಶಾಸ್ತ್ರದ ನಿಯಮ: ಸೂರ್ಯೋದಯದ ನಂತರ ಸಂಕ್ರಾಂತಿ ಇದ್ದರೆ ಆ ದಿನವೇ ಹಬ್ಬ. ಸೂರ್ಯೋದಯದ ಮೊದಲು ಇದ್ದರೆ ಹಿಂದಿನ ದಿನ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸೂರ್ಯ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ ಹದಿನೈದು ಜನವರಿ ಬೆಳಗ್ಗೆ. ಆದ್ದರಿಂದ ಹದಿನೈದನೇ ತಾರೀಕು ಎಂದರೆ ಮಕರ ಸಂಕ್ರಾಂತಿ. ಹದಿನಾಲ್ಕು ಜನವರಿ BhogiHabba ದ ಮಹತ್ವ. ಹದಿನಾಲ್ಕು ಜನವರಿ ಎಂದರೆ ಭೋಗಿ, ಹಳೆಯದನ್ನು ಬಿಡುವ ದಿನ, ಹೊಸ ಜೀವನದ ಸಂಕಲ್ಪ ಪ್ರಾರಂಭಿಸುವ ದಿನ. ಭೋಗಿ ಬೆಂಕಿ, ಅಹಂಕಾರ, ಅಜ್ಞಾನ ದಹನ, ಶುದ್ಧೀಕರಣದ ಸಂಕೇತ. ಸಂಕ್ರಾಂತಿ ದಿನ ಏನು ಮಾಡಬೇಕು? ಬೆಳಗ್ಗೆ ಎಣ್ಣೆ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ, ವಿಷ್ಣು ಅಥವಾ ಸೂರ್ಯ ಪೂಜೆ ಮಾಡಬೇಕು. ನಂತರ ಎಳ್ಳು, ಬೆಲ್ಲ, ಅಕ್ಕಿ, ಬಟ್ಟೆ, ಹಸುವಿಗೆ ಮೇವು ದಾನ ಮಾಡಬೇಕು. ಎಳ್ಳು ಬೆಲ್ಲ ಕೊಡುವ ಸಂಪ್ರದಾಯ. ಎಳ್ಳು ಬೆಲ್ಲ ತಿನ್ನಿ, ಸಿಹಿಯಾಗಿ ಮಾತನಾಡಿ. ಗೋಪೂಜೆ ಮತ್ತು ಕೃಷಿ ಸಂಸ್ಕೃತಿ. ಹಸು, ಎತ್ತು ಪೂಜೆ, ಕೃಷಿಕರಿಗೆ ಕೃತಜ್ಞತೆ, ಪ್ರಕೃತಿಯೊಂದಿಗೆ ಮಾನವನ ಬಂಧ. ಸಂಕ್ರಾಂತಿಯ ಆಧ್ಯಾತ್ಮಿಕ ಸಂದೇಶ: ಕತ್ತಲಿಂದ ಬೆಳಕಿಗೆ, ದಕ್ಷಿಣಾಯನದಿಂದ Uttarayana ಕ್ಕೆ, ಅಜ್ಞಾನದಿಂದ ಜ್ಞಾನಕ್ಕೆ. ಇದೇ ಸಂಕ್ರಾಂತಿಯ ನಿಜವಾದ ಅರ್ಥ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವರಿಗೂ ಶುಭ ಮಕರ ಸಂಕ್ರಾಂತಿ.